ಕಲಬುರಗಿಯ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿಕೆ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದೀಯಲ್ಲ ಪಿಕೆ ಅದ್ರಾಗ ಪ್ರತಿ ಉತ್ತರ ಕೊಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಚಲೋ ಗಮನ ಕೊಟ್ಟು ಕೇಳು ಏನು ನೀನು ದೊಡ್ಡ ದೊಡ್ಡ ಮಾತಾಡಿದ್ದೀಯಪ್ಪ ನಿನ್ನೆ ನಾಲ್ಕು ಸಾರಿ ರಾಜ್ಯ ನಾಯಕರು ಬಂದು ಹೋದರು ಪದೇ ಪದೇ ರಿಪಬ್ಲಿಕ್ ಕಲ್ಬುರ್ಗಿ ಅಂತ ಹೇಳ್ತಾ ಇದ್ದಾರಲ್ಲ ನೂರಕ್ಕೂ ನೂರು ರಿಪಬ್ಲಿಕ್ ಕಲಬುರ್ಗಿ ಮಾಡಿ ಇಟ್ಟಿದ್ದಿ ನಿನ್ನ ಚಮಚ ಪೊಲೀಸ್ಗಳನ್ನು ನಿನ್ನ ಚಮಚ ಅಧಿಕಾರಿಗಳನ್ನು ತಗೊಂಡು ಆಟ ಆಡ್ತಾ ಇದ್ದಿ ಈ ಆಟ ಹೆಚ್ಚಿಗೆ ದಿವಸ ನಡಲ್ಲ ಮಿನಿಸ್ಟರ್ ಪಿ ಕೆ ಈ ಆಟ ಒಂದ್ ದಿವ್ಸ ಒಂದ್ ದಿವಸ ಕೊನೆ ಬರ್ತದ ನಿನ್ಗ ಜೇಲ್ಗು ಕಳ್ಸೋದು ನೂರಕ್ಕೂ ನೂರು ಸತ್ಯ ಇದರದ ಹಿಡ್ಕೊ ಮೊದಲು ನೀನು ಏನು ಇನ್ವೆಸ್ಟಿಗೇಷನ್ ಹೇಳಪ್ ಮಾಡಿ ನೀನು ಹೇಳಪ್ಪ ಹೇಳ್ತಾ ಇದೆಯಲ್ಲ ನಿನ್ನ ಇನ್ವೆಸ್ಟಿಗೇಷನ್ಗೆ ಉತ್ತರ ಕೊಡ್ತೀನಿ ಕೇಳು ಪಿ ಕೆ ಮೊದಲೇದಾಗಿ ಏನು ಹೇಳಿದಲ್ಲ ಅವ್ರದ್ದು ಅವ್ರದ್ದು ಹೊಡೆದಾಡಿ ಕುಡ್ದಾಡಿ ಅವನು ತೆಲಿ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಅಂತ ಮಣಿಕಂಠನಾಟ್ರ ಅಂತ ಹೇಳ್ತಲ್ಲ ಅದರಲ್ಲಿ ಆ ಕೇಸಲ್ಲಿ ನಿನ್ನ ದೋಸ್ತು ನಿನ್ನ ಚಮಚ ನಿನ್ನ ಬಲಗಾಯಿ ಬಂಟ ಯಾರವನು ಸಿ ಪಿ ಐ ಆ ಸಿ ಪಿ ಐ ಲಾಡೆ ಅವನ ಅಕೌಂಟಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಾಕಿದ್ಯಲ್ಲೋ ನೀನು ತುರ್ಕೂರು ತಗೊಂಡು ಆ ಕೇಸ್ ಬಿ ಫೈನಲ್ ಮಾಡೋಕ್ಕ ಮ್ಯಾಲಿಂತ ಸಾಜುಕಿ ಅಂತ ಹೇಳ್ತಿಯಲ್ಲೋ ಏನು ಪ್ರೂಫ್ ಆದೋ ನಿನ್ನ ಬಲ್ಲಿ ನಿನ್ನ ಸರ್ಕಾರ ಅಂಥೇಳಿ ನೀನು ನನ್ನ ಕೇಸ್ ಮುಚ್ಚಾಕೋಕೆ ಪ್ರಯತ್ನ ಮಾಡಿದ್ರೆ ನನಗೇನು ಕಾನೂನಿಲ್ಲೇನೋ ನಿನಗೆ ಎಷ್ಟು ಕಾನೂನು ಅಷ್ಟು ನನಗೆ ಕಾನೂನು ನಿನಗೇನು ಬೇರೆ ಕಾನೂನು ಬರ್ತದೆ ಏನು ಕಲಬುರ್ಗಿದಾಗ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನೇ ನಿನಗೂ ಲಾ ಅದಕ್ಕೆ ನೀನು ಅಪ್ಲೈ ಆಗುತ್ತೆ ನನಗೂ ಅಪ್ಲೈ ಆಗುತ್ತೆ ಆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನದಲ್ಲ ಅದು ಕಲಬುರಗಿ ಏನು ಸಪ್ರೇಟ್ ಬರೋಲ್ಲ ಅದಕ್ಕೆ ಅಪ್ಲೈ ಆಗೋದು ನಿನಗು ಅದೇ ಅಪ್ಲೈ ಆಗೋದು ನನಗೂ ಅದೇ ಅಪ್ಲೈ ಆಗೋದು ಕಾನೂನು ನೋಡ್ಕೋತದ ನೀನು ಕಾನೂನಕ್ಕಿಂತ ಮೊದಲು ಸಫಾಯಿ ಕೊಡೋ ಅವಶ್ಯಕತೆ ಇಲ್ಲ ನೀ ಯಾವನು ಸಫಾಯಿ ಕೊಡೋನು ಅದರಲ್ಲಿ ನೀನು ಲಂಚ ಕೊಟ್ಟಿದ್ದು ಹದಿನೈದು ಲಕ್ಷ ಕೊಟ್ಟು ಬಿ ಫೈಲ್ ಮಾಡಕ್ ಹಾಕಿದ್ ಅದೆಲ್ಲ ನನ್ನ ಬಳಿ ಪ್ರೂಫ್ ಅದ ನೀ ಏನು ಹೇಳ್ತೇವ ಒಂದನೇ ಪಾಯಿಂಟ್ ಎರಡನೇ ಪಾಯಿಂಟ್ ಏನು ಸಚಿನ್ ಪಾಂಚಾಳ ಬಗ್ಗೆ ಹೇಳ್ತಾ ಇದೆಯಲ್ಲ ಒಬ್ಬ ಸತ್ತ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡು ಸತ್ತನು ಬೇಷರಂ ಅಕ್ಕಲ್ ಆದ ಇಲ್ಲ ನಿನ್ಗ ಬುದ್ಧಿ ಆದ ಇಲ್ಲ ನಿನ್ನ ಮನೆಯಾಗ ನಿಮ್ಮ ಅಣ್ಣ ಹಾಸ್ಪಿಟಲ್ ಇದ್ರೆ ನಿಮ್ಮ ಅಪ್ಪ ಇಡೀ ಪ್ರೆಸ್ಮಿಟ್ ಮಾಡಿ ಹೇಳಿಬಿಟ್ಟ ವಾರಕ್ಕೊಮ್ಮೆ ಅಂತ ಹೇಳಿ ಅವನಾದ್ರೆ ಜೀವನೇ ಹೋಗ್ಯದಲ್ಲೋ ನಿನ್ನ ಚಮಚ ಅವ ರಾಜ ಕಳ್ಳನ ಮಗ ರಾಜ್ಯ ಏನಾಗ ಬಂದಕ್ಕೆ ತೊಗೊಂಡು ಎಡ್ರಮ್ಯ ಕೇಸಲ್ಲಿ ಬಿದ್ದಿದ್ನಲ್ಲ ಅವಾಗ ಅವನು ಸಾಯಿಸ್ಲಾಕ್ ಬಂದಿದ್ದಿಲ್ಲ ಅವಾಗ ನೀನು ಹೇಳಿದ್ದಿಲ್ಲ ನವನ್ಗೆ ಮಣಿಕಂಠಕ್ಕೆ ಕೊಲ್ರಿ ಅವ್ ಇಲ್ಲಿಕ ನಾನು ಹೇಳಿ ಹಾಂ ಅವ್ನಿಗೆ ನೀನು ಬಂದೂಕಿಸ್ಕೊಳ್ಳಕ್ಕೆ ಅಸ್ತಿ ಹಾಂ ಮತ್ತೆ ಇಲ್ಲಿ ಏನಪ್ಪ ಅಂತಂದ್ರೆ ಅಟ್ಯಾಕ್ ಅಸ್ತಿ ಹಾಂ ಸಚಿನ್ ಪಾಂಚಲ್ ಕೇಸ್ದಾಗ ನಂದು ಏನಿಲ್ಲ ಅಂತ ಹೇಳಿ ಹೇಳ್ತಿ ಯಾರು ಕೊಟ್ರಪ್ಪ ನಿನಗೆ ಗ್ರೀನ್ ಚಿಟ್ಟು ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತೇಳಿ ನಿಂದು ನೀನು ಗ್ರೀನ್ ಚಿಟ್ ಮಾಡ್ಕೊಂಡ್ರೆ ಆಯ್ತೇನು ಇದ್ರಾಗೂ ಜೇಲ್ ಹೋಗ್ತೀನಿ ಬರ್ದಿಡ್ಕೋ ನನ್ನ ಅಟ್ಯಾಕ್ ಮಾಡಿ ಕೇಸ್ದಾಗನು ಹೋಗ್ತೀನಿ ಬರ್ದಿಟ್ಕೋ ಮೂರನೇದ್ದು ಏನು ನೀನು ಈಗ ಹೇಳ್ತಾ ಇದಲ್ಲ ಆ ಒಂದು ಚಿತ್ತಾಪುರ್ ಮತ್ತೆ ಕ್ಷೇತ್ರದಲ್ಲಿ ನಮ್ಮ ಚಿತಾಪುರ್ ಕಾಗಿನ ನದಿಗೆ ನಕ್ಷನೆ ಬದಲಿ ಮಾಡಿಸಿದಲ್ಲೋ ನೀನು ನೀನು ಮತ್ತೆ ನಿನ್ನ ಚಮಚಗಳು ಕಲ್ತು ಆ ಕಾಗಿನ ನದಿಯಾಗ ನೀವು ಹತ್ತು ಹನ್ನೆರಡು ಕಿಲೋಮೀಟರ್ ರೋಡ್ ಮಾಡ್ತೀರ ನೀವು ನಿಮ್ಮ ಅಪ್ಪನ ಜಾಗಿರ ಅದು ಕಾಗಿನ ನದಿ ಯಾರು ಕೇಳೋರಿಲ್ಲ ಮಾಡೋರ್ ಅಂತ ಮಾಡಿದ್ದೇನು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಲೂಟಿ ಮಾಡಿದ್ನಿ ನಿನಗೆ ಬಿಡೋರಿದ್ದೀವಿ ಅದ್ರಾಗ ನೀನು ಜೈಲು ಹೋಗ್ತಿ ನಿನ್ನ ಚಮಚಗಳು ಹೋಗ್ತಾರ ನೀವು ನೀವೆಲ್ಲ ಏನು ನಾಟಕ ಮಾಡ್ತೀರಲ್ಲ ಈ ನಾಟಕಗಳು ಬಿಡ್ರೋ ಪಿ ಕೆ ಈ ಹೆಚ್ಚಿಗೆ ದಿವಸ ನಡೆಯಲ್ಲ ನಿಮ್ಮ ನಾಟಕ ಏನು ನಾವು ಅಲ್ಲಿ ಚಿತ್ತಾಪುರ ಮತ್ತ ಕ್ಷೇತ್ರದಾಗ ಇಲ್ಲ ಕಲಬುರ್ಗಿದಾಗ ಇಲ್ಲ ಅಂತೇಳಿ ನೀವು ದಾದಾಗಿರಿ ಮಾಡಿದ್ರೆ ನಿಮ್ದು ಆಯ್ತು ನಾವೇ ರಾಜ ರೋಷಿ ನಾವೇ ರಿಪಬ್ಲಿಕ್ ಆಫ್ ಕಲಬುರ್ಗಿ ಅಂತ ಹೇಳ್ಕೊಂಡ್ರೆ ಇದು ಆಗಲ್ಲ ಸಾಧ್ಯವಿಲ್ಲ ಪಿ ಕೆ ಎಸ್ ದಿವಸ ನಡೆಸ್ತಿ ನಿನ್ನ ಅಧಿಕಾರ ಎಸ್ ಸುಳ್ಳು ಸುಳ್ಕೇಸ್ ಹಾಕ್ತಿ ಎಸ್ ದಿಸ ನಿನ್ನ ಎಲ್ಲ ಚಮಚ ಅಧಿಕಾರಿಗಳನ್ನ ಮೇಲೆ ಸುಳ್ ಕೇಸಾಗ್ತಾವ ಯಾವನ್ಗ ಬಿಡೋನಲ್ಲ ನಾನು ಬರೆದಿಟ್ಕೊ ನಿನಗೆ ಜೈಲಿಗೆ ಕಳಸತನ ನಾನು ಸಾಯಲ್ಲನೂ ಹೇಳ್ತಾ ಇದ್ದೀನಿ ನಿನ್ಗೆ ನೀ ಏನ್ ತಿಳ್ಕೊಂಡಿದ್ ನೀನು ಯಾರು ಏನು ಮಾಡಿದರೆ ಯಾರಿಗೇನು ಅನ್ಸಿ ಬಿಟ್ರೆ ಯಾರಿಗೋರ್ಗೆ ದಾದಾಗಿರಿ ದಾದಗಿರಿ ಮಾಡಿಸಿಬಿಟ್ರೆ ಎಲ್ಲ ಯಾವ ಯಾವನು ಹಿಂಸರಿತವೋ ಯಾವ ಸರಿಯಲ್ಲ ಗೊತ್ತಿಲ್ಲ ನಾನಾದ್ರೆ ಸರಿಯಲ್ಲ ನೀ ಏನು ಮಾತಾಡ್ತಾ ಇದ್ದಲ್ಲ ನಾಲ್ಕು ಸರ್ತಿ ಪಾಪ ವಿಜೇಂದ್ರ ಅವ್ರಿಗೆ ಗೊತ್ತಿಲ್ಲ ಪಾಪ ವಿಜೇಂದ್ರ ಗೊತ್ತಿಲ್ಲ ವಿಜೇಂದ್ರಿಗೆ ಲೋಕಲ್ ಲೀಡ್ರ ಹೇಳ್ತಾ ಇದ್ರೆ ಅರೇ ಲೋಕಲ್ ಲೀಡ್ಗಳೇ ಲೀಡರ್ ಮಾಡಿ ವಿಜೇಂದ್ರಾಗ ಮೇಲೆ ಕುಡಿಸಿದವ್ರು ನೀವು ವಿಜೇಂದ್ರ ಹಿಂದಿನ ಬಾಗ್ಲಿಂತ ಮಾತಾಡಿಬಿಟ್ರೆ ಇಲ್ಲಿ ಸರಿಯೋರಿದ್ದೀವಿ ನಾವು ಇವತ್ತು ವಿಜೇಂದ್ರ ರಾಜ್ಯಾಧ್ಯಕ್ಷನ ನಾಳೆ ಇನ್ನೊಬ್ಬನ ಅತ್ತ ಈ ಬಿ ಜೆ ಪಿ ಪಕ್ಷ ನಿನಗೆ ಯಾವಾಗಲೂ ಬಿಡಲ್ಲ ನಿನ್ನ ಹಗರಣ ತೆಗೆದೇ ಇರ್ತದ ನೀ ಏನು ಮಾಡ್ತಾ ಇದ್ದೀ ಲೂಟಿ ನಿನ್ನ ತೆಗ್ದೇ ಇರ್ತಾರ ನೀ ಏನು ತೆಲಿಕೆಟ್ಸ್ಕೊಬೇಡ ನೀ ಯಾಕೆ ಪಾಪ ಅಲ್ಲತ್ತಿ ನಮ್ಮ ವಿಜೇಂದ್ರ ಸಾಹೇಬ್ರು ಗೊತ್ತದ ಇವೆಲ್ಲ ನಾ ಹೇಳಕ್ಕೆ ಹೋಗಲ್ಲ ನಾ ಅಷ್ಟು ದೊಡ್ಡವನಲ್ಲ ಆದ್ರೂ ನಿನಗೆ ಹೇಳ್ತಾ ಇದ್ದೀನಿ ನೀ ಮ್ಯಾಲದವ್ರಿಗೆ ಕಟ್ಕೊಂಡು ನೀನು ಈ ಪೊಲೀಸ್ರಿಗೆ ಕಟ್ಕೊಂಡು ನೀ ಒಂದು ನಾಲ್ಕು ರೌಡಿಗಳ್ ಕಟ್ಕೊಂಡು ಈ ನಾಲ್ಕು ಅಧಿಕಾರಿಗಳು ಕಟ್ಕೊಂಡು ನೀವು ರಬ್ ರಿಪಬ್ಲಿಕ್ ಮಾಡಿರ್ತದಂದ್ರೆ ನಾವು ರಿಪಬ್ಲಿಕ್ ಮಾಡೋಕೆ ಬಿಡೋಲ್ಲ ಪಿ ಕೆ ಇನ್ನು ಭಾಳ ದಿವಸದ ನಿನ್ಕಿನ್ನ ಇಪ್ಪತ್ತು ವರ್ಷ ಸಣ್ಣ ಇದ್ದೀನಿ ಹದಿನೈದು ವರ್ಷ ಸಣ್ಣ ಇದ್ದೀನಿ ನಿನ್ಕಿನ್ನ ನೀ ಎಲ್ತನಾಗ ಇರ್ತಿ ಅವಲ್ತನಾಗ ನಾನು ಇರ್ತೀನಿ ನೋಡಮ್ ನಿನಗೆ ಜೇಲ್ ಕಳ್ಸತ್ತನ ನನ್ನ ಹೆಸರು ನಾನು ನನ್ನ ತಂದೆಗೆ ನಾನು ಹುಟ್ಟಿಲ್ಲ ಅದನ್ನು ಚಾಲೆಂಜ್ ನೋಡ್ಕೋ ಪಿ ಕೆ ಇವೆಲ್ಲ ಧಮ್ಕಿ ಕೊಡೋದು ಬಿಡು ಇವೆಲ್ಲ ದೊಡ್ಡ ದೊಡ್ಡ ಮಾತಾಡೋದು ಬಿಡು ಇದು ಏನು ಮೋದಿ ಬಗ್ಗೆ ನೀವು ಹೇಳ್ತಾ ಇದೆಯಲ್ಲ ನೀ ಮೋದಿ ಬಗ್ಗೆ ಏನೇನು ಹೇಳಿದಿ ಮೋದಿ ಬಗ್ಗೆ ಏನೇನು ಹೇಳಿದಿ ಅಂತ ನಾಲಾಯಕ ಅಲ್ಲಿ ಅಲ್ಲಿ ಕುಂತಲಂತೂ ಒಂದು ಸಾರಿ ಹೇಳಿದ್ವಿ ಗೊತ್ತದಿಲ್ಲ ಎಲೆಕ್ಷನ್ದಾಗ ಅಂತ ಮಾತಾಡ್ತಿ ಅಂತ ಅಗೌರವ ತೋರಿಸಿ ಅದ್ರ ಬಗ್ಗೆ ಪ್ರತಿನಿಧಿ ನೀಡು ಮತ್ತು ನಿನ್ನ ನಾಯ ಎಲ್ಲಿಕಂದ್ರೆ ಏನಂತಾರೆ ನಿನಗೇನು ಹುಲಿ ಅಂತಾರೆ ಏನು ಕಳ್ಳನಪಲ್ಲಿ ಹೋಗಿ ಬೆಂಗಳೂರದಾಗ ಕುಂತು ಪ್ರೆಸ್ ಮೀಟ್ ಮಾಡಿದರೆ ಆಗಲ್ಲ ತಾಕತ್ತು ಇದ್ರೆ ಇಲ್ಲಿ ಮನೆ ಮಾಡಿ ಇಲ್ಲಿ ಇರು ಚಿತ್ತಾಪುರದಾಗ ಬಂದು ಇರು ಜನರ ಸಮಸ್ಯೆ ಹೇಳು ಜನರ ಸಮಸ್ಯೆ ನೋಡು ಕಲಬುರ್ಗಿದಾಗ ಮನೆ ಮಾಡಿರು ಕಲಬುರ್ಗಿ ಜಿಲ್ಲಾ ಎಲ್ಲಿ ನೋಡ್ಕೊತ ಹೋಗು ಆ ಎಸ್ ಪಿಗೆ ಎರಡು ವರ್ಷ ಆಯ್ತಿ ಮೂರು ನಾಲ್ಕೈದು ವರ್ಷ ಆಯ್ತು ಅವ್ನಿಗೆ ಅಲ್ಲೇ ಇಡ್ತಿ ಈ ಫಾಜುಯ ತರ್ಮ್ ತಂದು ಒಂದೆರಡು ವರ್ಷ ಆಯ್ತು ಅಲ್ಲೇ ಇಡ್ತಿ ನಿನಗೆ ಯಾರ್ಯಾರು ತಂದು ಕೊಡ್ತಾರೋ ಅವ್ರಿಗೆ ಇಟ್ಕೊಳತ್ತಿ ಅವ ಐ ಜಿನು ತಂದು ಕೊಡ್ತಾನೆ ಹಿಡ್ಕೊತಿ ನಿನ್ನ ಯಾರು ಜೇಬ್ ತುಂಬತ್ತಾರ ಗೊತ್ತದ ಆ ಐಜಿದು ಎಷ್ಟು ಪ್ರಾಪರ್ಟಿ ಅದು ಗೊತ್ತದ ಅವ ಯಾರ ಯಾವ ಹಗರಣದ ಗೊತ್ತದ ಇದ್ದಿದ್ದು ಗೊತ್ತದ ಈ ಯಾರ್ಯಾರು ನಿನ್ನ ಅಧಿಕಾರಿ ಚಮಚಗಳು ಎಷ್ಟು ಮಂದಿದೆ ಅಕೌಂಟ್ ನಂಬರ್ ಡಿಟೇಲ್ಗೆ ಸಾತ್ ಫ್ಯಾಮಿಲಿ ಅವರ ಪ್ರಾಪರ್ಟಿಗೆ ಸತ್ ಎಲ್ಲ ನಂಬರ್ ಲೆಕ್ಕಪತ್ರ ಲೆಕ್ಚರ್ ರೆಡಿ ಆಲತ್ತವ ಆ ತಮ್ಮ ತಿಳಿಕಿ ಇಡ್ಸ್ಕೊಬೇಡಿ ನೀನು ನೀ ಏನು ಸಾಜೋಕಿ ಇಲ್ಲ ನೀನು ಚಮಚಗಳೇನು ಸಾಜೋಕಿ ಇಲ್ಲ ನೀವು ಎಷ್ಟು ಸರಿ ಹಾಕ್ತಿರ ನನ್ಗೆ ಜೇಲ್ಗೆ ಹಾಕ್ರಿ ಈಗ ಸ ಈಗ ಎಲೆಕ್ಷನ್ ಆದ್ಮೇಲೆ ಹತ್ತು ಸಾರಿ ಹಾಕಿದ್ವಿ ಇನ್ನು ನೂರು ಸಾರಿ ಹಾಕಿ ನಾನು ಹಿಂದ ಸರಿ ಅವನಲ್ಲ ನಾನು ನಿನ್ಗೆ ಜೇಲ್ ಕಳಿಸಿ ತೀರ್ತೀನಿ ನಿನಗೆ ಎಷ್ಟು ಸಾಮಾನ್ಯ ನಾನು ಬಿಡೋನೆಲ್ಲ ಮಿನಿಸ್ಟರ್ ಪಿ ಕೆ ಹೇಳ್ತಾ ಇದ್ದೀನಿ ಈ ನಿಂದ ಆಟ ಏನದಲ್ಲ ನೀ ಆಟ ನೀ ಎಷ್ಟೇ ನಡೆಸ್ರಿ ನಿಂದ ಪಾಪದ ಕೂಡ ಹೆಚ್ಚಿಗೆ ಆಗ್ತದ ಹೊರತು ಕಮ್ಮಾಗಲ್ಲ ಮಿನಿಸ್ಟರ್ ಪಿ ಕೆ ಇದು ಏನು ನೀನು ದಾದಾಗೇರಿ ಇದು ದಬ್ಬಾಳಿಕೆ ಏನು ಮಾಡ್ತಾ ಇದೆಯಲ್ಲ ಇದು ಹೆಚ್ಚು ದಿವಸ ನಡೆಯಲ್ಲ ನಾನು ಇದಕ್ಕಿಂತ ಮೊದಲು ವಿಡಿಯೋದಾಗೂ ಹೇಳಿದ್ದೀನಿ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ ಚಮಚಗಳೇ ಮಿನಿಸ್ಟರ್ ಪಿ ಕೆ ಚಮಚಗಳೇ ನೀವು ಎಷ್ಟು ದಿವಸ ನಾಟಕ ಮಾಡಿದ್ರು ನಾವು ಯಾವ ಬಿಡೋರಲ್ಲ ಯಾರು ಬಿಡ್ತಾರೋ ಬಿಡೋಲ್ಲ ಗೊತ್ತಿಲ್ಲ ನಾನು ಬಿಡೋನಲ್ಲ ಎಷ್ಟು ಲೂಟಿ ಮಾಡಿರಿ ಅದಕ್ಕಿಂತ ಹೆಚ್ಚಿಗೆ ಡಬಲ್ ಉಲ್ಟಿ ಮಾಡೋರು ಎಷ್ಟು ನೀವು ಎಲ್ಲಿಗಲ್ಲಿ ಏನೇನು ಕೆಲಸ ಮಾಡ್ತಾ ಇದ್ರಿ ಅದಕ್ಕಿಂತ ಡಬಲ್ ಉಸೂಲು ಆಗುವುದೇ ಆಗುತ್ತದೆ ಯಾರ್ಯಾರು ಅಧಿಕಾರಿಗಳು ನೀವು ಏನು ಲಾಲಚದಾಗ ಬಂದು ನೀವು ಏನೇನು ಲೂಟಿ ಮಾಡ್ತಾಯಿದ್ದೀರಿ ಎಲ್ಲ ಹಿಸಾಬ್ ಕಿತಾಪ್ ಆಗೋದು ಒಂದು ನೀವು ಸತ್ಯನೇ ಬಿಡ್ರಿ ಇವೆಲ್ಲ ದೇಶ ಪ್ರೇಮಿಗಳಿದ್ರೆ ಇವೆಲ್ಲ ಬಿಡ್ರಿ ಒಬ್ಬನ ಗುಲಾಮಗಿರಿ ಮಾಡೋದು ಬಿಡ್ರಿ ಒಬ್ಬನ್ ಚಮಚಗಿರಿ ಮಾಡೋದು ಬಿಡ್ರಿ ಏನು ಕಾನೂನು ಹೇಳ್ತದ ಏನು ಸಂವಿಧಾನ ಹೇಳ್ತದ ಆ ಸಂವಿಧಾನ ಪ್ರಕಾರ ನಡ್ಕೊತ ಹೋಗಿರಿ ನೀವು ಸೇಫ್ ಇರ್ತೀರಿ ಮುಂದೆ ನಿಮ್ಗೆ ಪ್ರಾಬ್ಲಮ್ಗಳು ಆಗಲ್ಲ ನಿಮ್ಗೆ ಟೆನ್ಷನ್ಗಳು ಹೆಚ್ಚಿಗೆ ಆಗೋಲ್ಲ ಏನ್ರಿ ಇವತ್ತು ಇವ ನಾಲ್ಕು ವರ್ಷ ಅದನ್ನ ನಮ್ಗೆ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಹೇಳಿ ನೀವು ಲೂಟಿ ಮಾಡಿದಿರಿ ನೀವು ರೊಕ್ಕ ಗಳಿಸೋದು ಮಾಡಿರಿ ನೀವು ಉಲ್ಟಾ ಸಿಲ್ದ ಮಾಡಿರಿ ನಿಮ್ಗೆ ಯಾವನು ಬಿಡೋನಿಲ್ಲ ಇನ್ನೊಂದು ಪಾಯಿಂಟ್ ಪಿ ಕೆ ನಿನಗೆ ಹೇಳ್ತೀನಿ ಕೇಳು ನೀನು ಏನೇ ಚಮಚಗಳದನಲ್ಲ ಅವ ರಾಜ ಜಾನೆ ಅವನು ಏನು ಅಕ್ಕಿ ಕಳ್ಳ ನನಗೆ ಹೇಳ್ತಿಲ್ಲ ನಾನೆಲ್ಲರೂ ಓ ಅಕ್ಕಿ ಕಳ್ಳ ಹುಚ್ಚ ಅಕ್ಕಿ ಕಳ್ಳ ರಾಜ್ಯ ಜಾನ್ಯ ಅಕ್ಕನದಾಗ ರೊಕ್ಕ ಹೊಂಟವ ಸ್ಟೇಟ್ಮೆಂಟ್ಗೆ ಸಹ ಪ್ರೂಫ್ ಕೊಡ್ತೀನಿ ಅವನು ಹಪ್ತ ತಗೊಂಡು ಅವ ಏನು ಟೋಪಿ ಹಾಕೊಂಡು ತಿರುಗಿ ಅವ ಯಾರವ ಅಫ್ಜಲ್ಪುರ್ದವ ಲಚ್ಚ ಅವನ್ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಆಗ್ಲತ್ತದ ಇನ್ನೊಬ್ಬವ ಅಂತ ಅಂತೇಳಿ ನನಗೇನು ಸುಪಾರಿ ಅವ ಮುಸಲ್ಮಾನ್ ಕಳ್ಸೋ ಮಗ ಅವನು ಅಕ್ಕಿ ಕಳ್ಳ ನೀ ಅಕ್ಕಿ ಕಳ್ಳ ನಿನ್ನ ಅಫ್ಜಲ್ಪುರ್ ಅವ ಟೋಪಿದವ ಅವ ಲಚ್ಚ ಅಕ್ಕಿ ಕಳ್ಳ ನೀವು ಅಕ್ಕಿ ಕಳ್ರಿದ್ದಿರ್ಲೇ ನೀವು ನನಗೇನು ಅಕ್ಕಿ ಕಳ್ಳ್ರಿ ಹೇಳ್ತಿರ್ಲೇ ಹಾಂ ಒಂದು ಪ್ರೂಫ್ ತೋರಿಸ್ರಿ ನಾನು ಅಕ್ಕಿ ಕೊಳ್ಳಿದ್ದೀನಿ ಅಂತ ಹೇಳಿ ಅದು ಯಾದಗಿರದಾಗ ಪೋಡ್ರದ್ದು ನೀನು ಬೀಗ ಇದ್ದ ಜಡ್ಜ್ ಜಡ್ಜು ಅವನು ನನ್ನ ಮೇಲೆ ಸುಮ್ಮನೆ ನನಗೆ ಒಂದು ಸ ವರ್ಷದ ಸಜಾ ಮಾಡಿದ್ದ ಅದು ನಮಗೆ ಹೈಕೋರ್ಟ್ದಾಗ ಅದು ಬಾಯಿ ಜೊತೆ ಅದು ನನ್ನ ಮೇಲೆ ಏನು ಒಂದು ವರ್ಷದ ಏನು ಸಜಾ ಮಾಡಿದ್ದಾನಲ್ಲ ಅವನು ಎಲೆಕ್ಷನ್ ಅಂತ ಹೇಳಿ ಅದು ಹೋಯಿತು ಓ ತೊಳ್ಕೊಂಡು ಹೋಯಿತು ಅದೇ ಹಾಡ ಎಷ್ಟು ಸಲ ಹೇಳ್ತೀಯ ನೀನು ನಾನು ನೀನು ಹಾಲಿನ ಪೌಡ್ರ್ ಕತನ ಮಾಡಿದೆ ಅಂತ ಹೇಳ್ತೀನಲ್ಲ ನಾನೇನು ಅಲ್ಲಿ ಪ್ರೂಫ್ ಇತ್ತ ನಿನ್ನ ಬಂದು ನಿಂತಿದ್ದೆ ನಾನು ಕಳತನ ಮಾಡಿದಲ್ಲಿ ನಿನ್ನ ಚಮಚಗಳು ಸುಳ್ ಸುಳು ಕೇಸ್ ಹಾಕಿ ನಿನ್ನ ಬೀಗರಿದ್ದು ಜಡ್ಜ್ಗಳು ನನ್ನ ಮೇಲೆ ಸುಮ್ಮ ಒಂದು ಸಜಾ ಹಾಕಿ ಆದರೆ ಆಗ್ಬಿಟ್ಟಿತ್ತೇನು ಇಲ್ಲ ತಮ್ಮ ಇನ್ನು ಭಾಳ ಕಾನೂನುಗಳವ ಜೆ ಎಮ್ ಎಫ್ ಸಿ ಸೆಷನ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಲ ಸ ಕೋರ್ಟ್ಗಳವ ನೀ ಏನು ನೋಡಿದಿ ಹುಟ್ಟಾಗಲೇ ನಿನ್ನ ಖಾಲಿ ಬಂಗಾರ ಚಮಚ ನೋಡಿದಿ ನಿನಗೇನು ಕಾನೂನುಗಳು ಗೊತ್ತಿಲ್ಲ ನಿನ್ನ ಮೇಲೆ ಕೇಸ್ಗಳು ಆಗ್ತಾ ಇಲ್ಲ ಅಷ್ಟೇ ನೀನು ರಾಜೋಷವಾಗಿ ಆಟ ಇದ್ದಿ ನಿಂದ್ರ ನಾಲ್ಕು ದಿವಸ ಎಲ್ಲ ನಿಮಗೂ ನೀ ನನಗೆ ಯಾವ ಥರ ಮಾಡ್ತಾ ಅದೇ ಥರ ನಿನಗೆ ಕರ್ಮ ಒಂದು ದಿವಸ ರಿಪೀಟ್ ಬೀಳ್ತದ ಆ ರಿಪೀಟ್ ಕರ್ಮ ಬಂದವಾಗ ನೆರೆ ಏನು ಮಾಡ್ತಾ ಇಲ್ಲ ನಾನಾದರೆ ಬಚಾವ್ ಆಗ್ತೀನಿ ನೀ ಆದರೆ ಮಾಡಿದ್ದಿ ನೀನು ನೂರಕ್ಕೆ ನೂರು ಸಜೆ ಆಗ್ತದ ನೂರಕ್ಕೆ ನೂರು ನೀ ಜೇಲಿಗೆ ಹೋಗ್ತೀನಿ ಬಂಧುಗಳೇ ಇವತ್ತು ಕಲಬುರ್ಗಿ ಜಿಲ್ಲೆಯಲ್ಲಿ ನಿಮ್ಗೆಲ್ಲರೂ ಗೊತ್ತಿದ ವಿಷಯ ಅದ ಇವನು ನೂರಕ್ಕೆ ನೂರು ನ್ಯಾಯ ಅದನ್ನ ಇವನು ಹಿಂಗೆ ಬಳ್ಗೊಳ್ತಾಯಿರ್ತಾನೆ ಇವ್ನ ಮಾತಾಗ ಯಾರು ಮರಳಾಗಬೇಡ್ರಿ ಇವನು ಒಬ್ಬವನು ದೇಶ ದ್ರೋಹಿ ಅದನ ಇವನು ಒಬ್ಬವನು ನಮ್ಮ ಹಿಂದೂಸ್ತಾನದಲ್ಲಿ ಹುಟ್ಟಿ ಪಾಕಿಸ್ತಾನದವ್ರ ಬಗ್ಗೆ ಮಾತಾಡೋನು ಇವನು ನ್ಯಾಯಾಲಯಕ್ಕೆ ಇವನು ಫಾಲೋವರ್ಸ್ ಇದ್ದವ್ರಿಗೂ ನಾ ಹೇಳ್ತೀನಿ ಬಿಡ್ರಿ ಇಲ್ಲಿಕಂದ್ರೆ ಒಂದು ದಿವಸ ಇವ ಆತಂಕವಾದಿಗಳಿಗೆ ನಮ್ಮ ಭಾರತ ದೇಶವನ್ನು ಹಿಂಗೆ ಬಿಟ್ಟು ಹೋಗ್ತಾನ ಹಿಂಗೆ ಇವ್ರ ಮನೆ ಸುಟ್ಟೋರು ಯಾರೋರು ರಜಾಕರು ಅವ್ರು ಸುಟ್ಟೋರ್ಗು ಇಷ್ಟು ರೋಷ ಇರ್ಲಾರ್ದವ ಇಷ್ಟು ಏನು ಅವ್ರ ತ ಮುತ್ತತ್ತ ತಾತವ್ರಿಗ ಸುಟ್ಟಿದವ್ರಿಗೂ ಇವನು ಇಷ್ಟು ತನಗೆ ಬುದ್ಧಿ ಬರಲ್ಲ ಯಾಕೆ ಬುದ್ಧಿ ಬರಲ್ಲ ಅಂದ್ರೆ ಇವ ಹುಟ್ಟೆ ಅದು ಬಂಗಾರ ಚಮಚದಾಗ ಹುಣ್ದನ ಅದಕ್ಕೆ ಇವ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅದಕ್ಕೆ ನಾನು ಹೇಳೋಕೆ ಇಷ್ಟಪಡ್ತೀನಿ ಯಾರು ಯಾರ್ಯಾರು ಸಪೋರ್ಟ್ ಮಾಡ್ತೀರಿ ಮತ್ತು ಇವ್ನ ಯಾರ್ಯಾರು ಇವ್ನ ಭರವಸೆ ಮೇಲೆ ಅಂತೀರಿ ಎಲ್ಲರೂ ಒಂದ್ ದಿವ್ಸ ಮಣ್ಣಾಗೋರೆ ಬರದ ಇವನು ಇವನ್ ಮೇಲೆ ಕೂಡಬೇಡ್ರಿ ಇವ ಯಾವ ಥರ ಅಂದ್ರೆ ಇವಂದು ಬೋಟ್ ಪೇಪರ್ ಬೋಟ್ ಇದೆ ಈ ಪೇಪರ್ ಬೋಟ್ ಒಂದು ದಿವಸ ನೀರಲ್ಲಿ ಮುಣಗೋದು ನೂರಕ್ಕೆ ನೂರು ಸತ್ಯ ನೀವು ಏನ್ರಿ ಈ ಬೋಟ್ ಬಹಳ ಮಜಬೂತ್ ಇದು ಮುಣಗಲ್ಲ ಅಂತ ತಿಳದ ತಿಳ್ತಾ ಇದ್ರಲ್ಲ ಇದು ಸುಳ್ಳು ಮಾತು ನಮ್ಮ ರಾಜ್ಯಾಧ್ಯಕ್ಷಗ್ ಹೇಳಕ್ಕೆ ಇಷ್ಟಪಡ್ತೀನಿ ಇವ್ನ ನಂಬಬೇಡ್ರಿ ಸಾಹೇಬ್ರೆ ನಿಮ್ಮ ಪೂಜೆ ತಂದೆಯವ್ರ ಬ್ಲ್ಯಾಕ್ ಮೇಲ್ ಮಾಡಿ ನೀವು ಏನೋ ಅವ್ರಿಗೆ ಜೇಲ್ ಹೇಳ್ರಿ ನೀವು ಏನೋ ಅನಿಸ್ತಾ ಇದ್ರೆ ಈ ಅಂಜೋದು ಬಿಟ್ಟು ಬಿಡ್ರಿ ಹಿಂಗೆ ಆದ್ರೆ ನಾವು ರಾಜಕೀಯದಲ್ಲಿ ಉನ್ನತ ಆಗೋಲ್ಲ ನಾನು ನೀವು ಇದ್ರ ಬಗ್ಗೆ ನಾನು ಮಾತಾಡೋದು ನನ್ನ ನೈತಿಕತೆ ಇಲ್ಲ ಆದ್ರೂ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ಇವೆಲ್ಲ ಬಿಡ್ರಿ ಇವ್ ಹಿಂಗೆ ಅನ್ನಿಸ್ತಾವ ಏನು ಆಗೋದಿಲ್ಲ ಹೋಗೋದಿಲ್ಲ ನೋಡ್ರಿ ಒಂದು ಧೈರ್ಯ ಮಾಡಿ ನೀವು ಧೈರ್ಯ ಮಾಡಿದ್ರೆ ಮುಂದೆ ನೀವು ಸಿ ಎಮ್ನು ಆಗ್ಬೋದು ಪಿ ಎಮ್ನು ಆಗ್ಬೋದು ನಾವು ನಿಮ್ಮ ಸಂಗಡ ಬಂದು ನಿಂದಿರ್ತೀವಿ ನಾವು ಬ ಬಂದು ನಿಮ್ಮ ಸಂಗಡ ನಿಂತು ಬೇಕಾದಾಗಲಿ ಅದಕ್ಕೆ ಫೇಸ್ ಮಾಡೋಕ್ಕೆ ನಾವು ನಿಂತೀವಿ ಆದರೆ ನೀವು ಇವ್ರ ಮಾತು ಕೇಳಿ ಏನ್ರಿ ಇವರು ಮುಜುಗುರ್ದಾಗ ಇರಬೇಡ್ರಿ ಸಾಹೇಬ್ರೆ ನಿಮ್ಮ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ ಎಲ್ಲರೂ ಈ ಒಂದು ವಿಷಯ ತಮ್ಮ ಅಂತ ಹೇಳಿ ಅಂತೇಳಿ ವಿಡಿಯೋದ ಮುಖಾಂತರ ನಾನು ಇವತ್ತು ಈ ಪ್ರೆಸ್ ಮೀಟ್ ಇವನೇನು ಮಾಡಿದ್ದಾನೆ ಪಿ ಕೆ ಅದಕ್ಕೆ ಪ್ರತಿ ಉತ್ತರ ಇದ್ದೀನಿ ಭಾರತ್ ಮಾತಾಕಿ ಜೈ ಜೈ ಶ್ರೀರಾಮ್